ನಮಸ್ಕಾರ ಸ್ನೇಹಿತರೆ, ನಮ್ಮ ಜಗತ್ತಿನಲ್ಲಿ ಎಷ್ಟೋ ರಹಸ್ಯಮಯ ಪುಸ್ತಕಗಳಿವೆ. ಕೆಲವು ಜ್ಞಾನ ನೀಡಿದ್ರೆ ಇನ್ನು ಕೆಲವು ಜೀವನವನ್ನೇ ಬದಲಿಸ್ತವೆ, ಇನ್ನು ಕೆಲವು ನಮ್ಮನ್ನ ಸಾವಿನ ದವಡೆಗೆ ದೂಕ್ತವೆ. ಇಲ್ಲೇ ನಮ್ಮ ನೆರೆ ರಾಜ್ಯದವರಿಗೆ ಅತಿ ಹೆಚ್ಚು ನಡುಕ ಹುಟ್ಟಿಸಿರುವ ಒಂದೇ ಒಂದು ಹೆಸರಿದೆ, ಅದೇ ನೀಲಾವತಿ ಗ್ರಂಥ. ಈ ಗ್ರಂಥದ ಬಗ್ಗೆ ಆನ್ಲೈನಲ್ಲಿ ರಿಸರ್ಚ್ ಮಾಡುವಾಗ ಹಲವಾರು ಭಯಾನಕ ಸಂಗತಿಗಳು ನನಗೆ ತಿಳಿಯುತ್ತವೆ. ಅದೇನೇನು ಅಂತ ನಾನು ಈ ವಿಡಿಯೋದಲ್ಲಿ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೀವಿನ್ನೂ ನನ್ನ ಪೇಜ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಈ ಪುಸ್ತಕ ಕೇವಲ ಕಾಗದದ ತುಂಡುಗಳಲ್ಲ, ಇದೊಂದು ಶಾಪಗ್ರಸ್ತ ತಾಳೆಗರಿಗಳ ಸಂಗ್ರಹ ಎನ್ನಲಾಗ್ತದೆ. ಜನರು ಹೇಳೋ ಪ್ರಕಾರ ಈ ಪುಸ್ತಕವನ್ನ ಪೂರ್ತಿಯಾಗಿ ಓದಿ ಪಾರಾದವ್ರು ಯಾರೂ ಇಲ್ಲ. ಓದಿದವರು ಒಂದೋ ಹುಚ್ಚರಾಗ್ತಾರೆ, ಇಲ್ಲ ನಿಗೂಢವಾಗಿ ಸಾವನ್ನಪ್ತಾರೆ. ನಿಲವಂತಿ ಗ್ರಂಥ ಇದೊಂದು ಪ್ರಾಚೀನ ಕಾಲದ ಒಂದು ತಾಂತ್ರಿಕ ಗ್ರಂಥ. ಇದನ್ನ ನೀಲವಂತಿ ಎಂಬ ಯಕ್ಷಿಣಿ ಅಥವಾ ದೇವತೆ ಬರೆದಿದ್ದಾರೆ ಅಂತ ಹೇಳಲಾಗ್ತದೆ. ಪುಸ್ತಕದಲ್ಲಿ ಪ್ರಾಣಿ ಪಕ್ಷಿಗಳ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳುವಂತ ಕಲೆ ಸಿಗುತ್ತೆ, ಅದೃಶ್ಯವಾಗುವ ಮಂತ್ರಗಳು ನೋಡೋದಕ್ಕೆ ಸಿಗುತ್ತೆ, ಭೂಗತ ನಿಧಿಯನ್ನ ಪತ್ತೆ ಹಚ್ಚುವ ಮಾರ್ಗಗಳಿವೆ ಎಂದು ಈ ಬುಕ್ನ ಓದೋರು ಹೇಳ್ತಾರೆ. ಇಲ್ಲಿರುವ ಜ್ಞಾನ ಅಸಾಮಾನ್ಯವಾದದ್ದು. ಸಾಮಾನ್ಯ ಮನುಷ್ಯನ ಮೆದುಳು ಇದನ್ನ ತಡೆದುಕೊಳ್ಳಲು ಶಕ್ತಿ ಇರಲ್ಲ. ಈ ಗ್ರಂಥ ಮುಖ್ಯವಾಗಿ ಕನ್ನಡ, ಮರಾಠಿ ಮತ್ತೆ ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಗಿದೆ. ಯಾರಾದ್ರೂ ಈ ಪುಸ್ತಕವನ್ನ ಓದ್ಬೇಕು ಅನ್ಕೊಂಡ್ರೆ ಕೆಲವು ಭಯಾನಕ ನಿಯಮಗಳನ್ನ ಪಾಲಿಸ್ಬೇಕಾಗತ್ತೆ. ಆ ನಿಯಮಗಳೇ ಈ ಗ್ರಂಥವನ್ನ ಶಾಪಗ್ರಸ್ತ ಮಾಡಿರೋದು. ಈ ಪುಸ್ತಕವನ್ನ ಒಬ್ರೇ ಕೂತ್ಕೊಂಡು ಓದ್ಬಾರ್ದು, ಯಾರಾದ್ರೂ ಒಬ್ರು ಜೊತೆ ಇರ್ಲೇಬೇಕು. ಈ ಪುಸ್ತಕವನ್ನ ಓದೋಕ್ ಶುರು ಮಾಡಿದ್ರೆ ಅದನ್ನ ಒಂದೇ ಹಂತದಲ್ಲಿ ಮುಗಿಸ್ಬೇಕು. ಮಧ್ಯದಲ್ಲಿ ನಿಲ್ಸಿದ್ರೆ ಕೇಡು ಕಾಯಂ. ಅಂಡ್ ಇದನ್ನ ಓದುವಾಗ ಮನಸ್ಸು ಚಂಚಲವಾಗಬಾರ್ದು. ಒಂದು ಕ್ಷಣ ಭಯವಾದ್ರೂ ಅಥವಾ ಮನಸ್ಸು ಬೇರೆ ಕಡೆ ಹೋದ್ರೂ ಓದುತ್ತಿದ್ದ ವ್ಯಕ್ತಿಗೆ ರಕ್ತದ ವಾಂತಿ ಆಗ್ಬೋದು ಅಥವಾ ಮಾನಸಿಕ ಸಮತೋಲನೆ ಕಳ್ಕೋಬೋದು. ಮುಖ್ಯವಾಗಿ ಈ ಪುಸ್ತಕದಲ್ಲಿ ಬರ್ದಿರೋ ಮಂತ್ರಗಳನ್ನ ಅಪ್ಪಿ ತಪ್ಪಿನೂ ಜೋರಾಗಿ ಉಚ್ಚರಿಸಬಾರ್ದು. ಈ ಪುಸ್ತಕನ ಓದೋದಕ್ಕೆ ಶುರು ಮಾಡಿದ್ಮೇಲೆ ಸುತ್ತಮುತ್ತ ವಿಚಿತ್ರ ಶಬ್ದಗಳು ಕೇಳೋದಕ್ಕೆ ಶುರುವಾಗತ್ತೆ. ಕಣ್ಣು ಮುಂದೆ ಬ್ಲ್ಯಾಕ್ ಕ್ರಿಯೇಚರ್ಸು ಓಡಾಡೋ ಥರ ಭಾಸವಾಗುತ್ತೆ. ಮಾನಸಿಕ ಒತ್ತಡ ತಡೆಯಲಾಗದೆ ಓದುಗರು ಸಾವನ್ನಪ್ತಾರೆ.
ಈ ಪುಸ್ತಕದ ಕೆಲವು ಪುಟಗಳು ಸಿಕ್ಕಿದ್ರೆ ತಕ್ಷಣ ಅದನ್ನ ಸುಟ್ಟು ಹಾಕಬೇಕು ಅಥವಾ ಹರಿಯೋ ನೀರಿನಲ್ಲಿ ಬಿಟ್ಬಿಡ್ಬೇಕು. ಯಾಕಂದ್ರೆ ಆ ಪುಟಗಳು ಮನೆಯಲ್ಲಿದ್ರೆ ಅಶುಭ ಘಟನೆಗಳು ಸಂಭವಿಸುತ್ತೆ ಅಂತ ಹೇಳ್ತಾರೆ. ನೀಲವತಿ ಗ್ರಂಥ ಈ ಬುಕ್ಕು ನಿಮಗೆ ಓದೋದಕ್ಕೆ ಎಲ್ಲೂ ಸಿಗೋದಿಲ್ಲ. ಅಸಲಿಗೆ ನೀಲವತಿ ಗ್ರಂಥ ತಾಳೆಗರಿಯ ರೂಪದಲ್ಲಿದೆ. ಯಾವುದೋ ರಹಸ್ಯ ಮಠಗಳಲ್ಲಿ ಅಥವಾ ಯಾರಿಗೂ ತಿಳಿಯದ ಗುಹೆಗಳಲ್ಲಿ ಅಡಗಿದೆ ಅಂತ ಹೇಳ್ತಾರೆ. ವಿಜ್ಞಾನದ ಪ್ರಕಾರ ಇದು ಕೇವಲ ಒಂದು ಸೈಕಾಲಜಿಕಲ್ ಫಿಯರ್ ಅಥವಾ ಮಾನಸಿಕ ಭಯ ಇರ್ಬೋದು. ಆದರೆ ಆಧ್ಯಾತ್ಮ ಮತ್ತು ತಾಂತ್ರವಿಧಿಯಲ್ಲಿ ಇದನ್ನ ಭಯಾನಕ ಪುಸ್ತಕ ಅಂತಾನೆ ನಂಬ್ತಾರೆ. ನೀಲವತಿ ಗ್ರಂಥ ಈ ರಹಸ್ಯದ ಬುಕ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ಬರೀ ಕಟ್ಟುಕತೆನಾ ಅಥವಾ ನಿಜವಾಗಿಯೂ ಇಂತಹ ಶಾಪಗ್ರಸ್ತ ಪುಸ್ತಕಗಳು ಇರಲು ಸಾಧ್ಯನಾ? ನಿಮ್ಮ ಮನೆಯ ಹಿರಿಯರು ಎಂದಾದರೂ ಈ ಪುಸ್ತಕದ ಬಗ್ಗೆ ಮಾತಾಡಿದನ್ನ ನೀವು ಕೇಳಿದ್ದೀರಾ? ಕಮೆಂಟ್ ಮಾಡಿ ನನಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಹಾರರ್ ಮತ್ತು mystery ವಿಡಿಯೋಗಳಿಗಾಗಿ ನನ್ನ ಚಾನೆಲ್ನ subscribe ಮಾಡ್ಕೊಳ್ಳಿ. ಈ ವಿಡಿಯೋ ಮಾಡಿದ ಉದ್ದೇಶ ಕೇವಲ ಮಾಹಿತಿಗಾಗಿ ಮಾತ್ರ. ಕೆಲವು ರಹಸ್ಯಗಳು ರಹಸ್ಯವಾಗಿದ್ರೇನೆ ಚಂದ. ಅವುಗಳನ್ನ ಹುಡುಕ್ತಾ ಹೋದ್ರೆ ಅಪಾಯ ತಪ್ಪಿದ್ದಲ್ಲ. ಎಚ್ಚರಿಕೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೈನಿಂಗ್ ಆಫ್, ಕನ್ನಡತಿ ಸುಚಿತ್ರ.